ಶಿಸ್ತು ಸಮಿತಿ ಮುಂದೆ ಹಾಜರಾಗಿದ್ರಿ, ಇವ ಮುಂದಿನ ಕಾರ್ಯತಂತ್ರ ಏನು ನಿಮ್ಮದು?
ಕಾರ್ಯತಂತ್ರ ಏನಿಲ್ಲ ರೀ, ನಾವೇನು ಉತ್ತರ ಕೊಟ್ಟಿವಿ, ಅವರು ಸಂತೃಪ್ತಿ ಆಗ್ಯಾರ, ಮುಗಿದೋಗೈತಿ.
ಸರ್, ಈಗ ನಿನ್ನೆ ಶಿಸ್ತು ಸಮಿತಿ ಮುಂದೆ ಹೋಗಿ ಬಂದ್ರಿ, ಮತ್ತಿವತ್ತೊಂದು ಸಭೆ ಸೇರಿದ್ರಿ, ಇದೊಂದು ಸಂದೇಶ ಕೊಡೋದ ರಾಜ್ಯ ನಾಯಕತ್ವಕ್ಕೆ?
ಅಲ್ರಿ, ನಾವು ವಕ್ಫ್ ಹೋರಾಟ ಸಲ ಕೂಡಿದ್ದೀವಿ. ಯಾವುದೇ ರೀತಿ ಪಕ್ಷದ ಒಳಗಿನ ಒಂದು ಇದರ ಬಗ್ಗೆ ಚರ್ಚೆ ನಾವು ಮಾಡೇ ಇಲ್ಲ. ನಾವು ಏನು ಚರ್ಚೆ ಮಾಡಿದ್ದು ಅಂದ್ರೆ ಇವತ್ತು ವಕ್ಫ್ ಅನ್ನೋಂಥದ್ದು ನೋಡ್ರಿ, ನಮ್ಗೆ ಯಾರು ನಮ್ಮ ಕುಮಾರ್ ಬಂಗಾರಪ್ಪನವರು ಎಲ್ಲ ನಿನ್ನೆ ಹೋದಾಗ ಅಧಿಕಾರಿಗಳು ಹೇಳಿದ್ರತ್ತ, ಇಲ್ಲ ಇಷ್ಟು ವ್ಯವಸ್ಥಿತವಾಗಿ ನೀವು ವಕ್ಫದಷ್ಟು ಇಷ್ಟು ಅಪಾಯಕಾರಿ ಇದೆ ಅನ್ನೋದು ನಮ್ಗೆ ಗೊತ್ತೇ ಇರಲಿಲ್ಲ. ಯಾರು ಅಧಿಕಾರಿಗಳು, IAS ಅಧಿಕಾರಿಗಳು ಹೇಳ್ತಾರಂದರೆ ನಾವು ಅಷ್ಟು ಅದ್ರ ಮ್ಯಾಗೆ ನಮ್ಮ ಟೀಮ್ ಏನಿದೆ ವರ್ಕೌಟ್ ಮಾಡಿ ಸುಮಾರು 3000 ಪೇಜದಷ್ಟು ನಾವು ರಿಪೋರ್ಟ್ ಕೊಟ್ಟಿದ್ದೀವಿ. ಅದರ ಅರ್ಥ ನಾವು ವಕ್ಫನ್ನು ಎಷ್ಟು ಸೀರಿಯಸ್ ಆಗಿ ಇಡೀ ದೇಶದಲ್ಲೇ ಕರ್ನಾಟಕ ಮೊದಲಿದೆ, ಅದನ್ನು ಮುಂದುವರ್ಸುವಂಥದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ ಹೊರತು ನಾವು ಯಾವುದೇ ಪಕ್ಷದ ಆಂತರಿಕ ವಿಷಯವನ್ನು ಚರ್ಚೆ ಮಾಡಿಲ್ಲ.
ಈಗ
ಶಿಸ್ತು ಸಮಿತಿ ಮುಂದೆ ಹಾಜರಾಗಿದ್ರಿ, ಇವ ಮುಂದಿನ ಕಾರ್ಯತಂತ್ರ ಏನು ನಿಮ್ಮದು?
ಕಾರ್ಯತಂತ್ರ ಏನಿಲ್ಲ ರೀ, ನಾವೇನು ಉತ್ತರ ಕೊಟ್ಟಿವಿ, ಅವರು ಸಂತೃಪ್ತಿ ಆಗ್ಯಾರ, ಮುಗಿದೋಗೈತಿ.
ಸರ್, ಈಗ ನಿನ್ನೆ ಶಿಸ್ತು ಸಮಿತಿ ಮುಂದೆ ಹೋಗಿ ಬಂದ್ರಿ, ಮತ್ತಿವತ್ತೊಂದು ಸಭೆ ಸೇರಿದ್ರಿ, ಇದೊಂದು ಸಂದೇಶ ಕೊಡೋದ ರಾಜ್ಯ ನಾಯಕತ್ವಕ್ಕೆ?
ಅಲ್ರಿ, ನಾವು ವಕ್ಫ್ ಹೋರಾಟ ಸಲ ಕೂಡಿದ್ದೀವಿ. ಯಾವುದೇ ರೀತಿ ಪಕ್ಷದ ಒಳಗಿನ ಒಂದು ಇದರ ಬಗ್ಗೆ ಚರ್ಚೆ ನಾವು ಮಾಡೇ ಇಲ್ಲ. ನಾವು ಏನು ಚರ್ಚೆ ಮಾಡಿದ್ದು ಅಂದ್ರೆ ಇವತ್ತು ವಕ್ಫ್ ಅನ್ನೋಂಥದ್ದು ನೋಡ್ರಿ, ನಮ್ಗೆ ಯಾರು ನಮ್ಮ ಕುಮಾರ್ ಬಂಗಾರಪ್ಪನವರು ಎಲ್ಲ ನಿನ್ನೆ ಹೋದಾಗ ಅಧಿಕಾರಿಗಳು ಹೇಳಿದ್ರತ್ತ, ಇಲ್ಲ ಇಷ್ಟು ವ್ಯವಸ್ಥಿತವಾಗಿ ನೀವು ವಕ್ಫದಷ್ಟು ಇಷ್ಟು ಅಪಾಯಕಾರಿ ಇದೆ ಅನ್ನೋದು ನಮ್ಗೆ ಗೊತ್ತೇ ಇರಲಿಲ್ಲ. ಯಾರು ಅಧಿಕಾರಿಗಳು, IAS ಅಧಿಕಾರಿಗಳು ಹೇಳ್ತಾರಂದರೆ ನಾವು ಅಷ್ಟು ಅದ್ರ ಮ್ಯಾಗೆ ನಮ್ಮ ಟೀಮ್ ಏನಿದೆ ವರ್ಕೌಟ್ ಮಾಡಿ ಸುಮಾರು 3000 ಪೇಜದಷ್ಟು ನಾವು ರಿಪೋರ್ಟ್ ಕೊಟ್ಟಿದ್ದೀವಿ. ಅದರ ಅರ್ಥ ನಾವು ವಕ್ಫನ್ನು ಎಷ್ಟು ಸೀರಿಯಸ್ ಆಗಿ ಇಡೀ ದೇಶದಲ್ಲೇ ಕರ್ನಾಟಕ ಮೊದಲಿದೆ, ಅದನ್ನು ಮುಂದುವರ್ಸುವಂಥದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ ಹೊರತು ನಾವು ಯಾವುದೇ ಪಕ್ಷದ ಆಂತರಿಕ ವಿಷಯವನ್ನು ಚರ್ಚೆ ಮಾಡಿಲ್ಲ.
ಈಗ.